ಶ್ರೀಮತೇ ರಾಮಾನುಜಾಯ ನಮಃ. ಸಾಮಾನ್ಯವಾಗಿ ದೇವತಾ ಪೂಜೆಗಳಲ್ಲಿ ಯಾವ ವಸ್ತುವನ್ನು ಬಳಸಬೇಕು ಅಂತ ಹೇಳಿದ್ರೆ, ಕಪ್ಪು ಬಣ್ಣದಿಂದ ಕೂಡಿದ ವಸ್ತುಗಳನ್ನು ಬಳಸಬಾರ್ದು ಅಂತ ಎಲ್ಲ ಹೇಳ್ತಾರೆ, ಕಬ್ಬಿಣವನ್ನು ಬಳಸಬಾರ್ದು ಅಂತ ಹೇಳ್ತಾರೆ. ಆ ರೀತಿ ಇದೆ. ಆಗ ದೇವತೆಗಳಿಗೆ ತಟ್ಟೆಗಳನ್ನು ಮಾಡುವಾಗ, ಹಣ್ಣುಗಳನ್ನು ಸಮರ್ಪಿಸುವಾಗ ಸಾಮಾನ್ಯವಾಗಿ ಈ ಬಿದಿರಿನ ಬುಟ್ಟಿಗಳು ಮತ್ತು ಚಿನ್ನ ಬೆಳ್ಳಿಯ ತಟ್ಟೆಗಳು, ತಾಮ್ರದ ತಟ್ಟೆಗಳು, ಹಿತ್ತಾಳೆಯ ತಟ್ಟೆಗಳು, ಮರದ ತಟ್ಟೆಗಳನ್ನು ಬಳಸ್ತೀವಿ. ಇದೆಲ್ಲವನ್ನೂ ಕೂಡ ಒಂದು ಶುದ್ಧತೆಯ ಭಾಗವಾಗಿ ನೈಸರ್ಗಿಕವಾಗಿ ಇರಲಿ, ಮಡಿ ಇರಲಿ ಅನ್ನುವಂತಹ ದೃಷ್ಟಿಯಿಂದ ಬಳಸ್ತಾರೆ. ಹಾಗೆ ಹಿತ್ತಾಳೆ ಮತ್ತು ತಾಮ್ರವನ್ನು ಬಳಸುವಾಗ ಅತ್ಯಂತ ಹೆಚ್ಚು ಶುದ್ಧಿಯನ್ನು ಮಾಡಬೇಕಾಗ್ತದೆ. ಬೇರೆದನ್ನು ಮಾಡುವಾಗಲೂ ಶುದ್ಧಿಗಳಿದ್ದರೂ ಕೂಡ ಇದರಲ್ಲಿ ಹೆಚ್ಚು ಕಿಲುಬು ಕಟ್ಕೊಳ್ಳೋದ್ರಿಂದ ಬೇಗ ಬೇಗ ತೊಳೆದು ಎಲ್ಲ ಸಿದ್ಧ ಮಾಡಬೇಕಾಗ್ತದೆ ಅಂತಾರೆ. ಅಂತಹ ಸಂದರ್ಭದಲ್ಲಿ ಬಹಳ ನೈಸರ್ಗಿಕವಾಗಿ ಬಹಳ ದೇವರಿಗೆ ಆತ್ಮೀಯವಾಗಿ ಮಾಡುವಂತಹ ಪೂಜೆಗಳಲ್ಲಿ ಇನ್ನೊಂದು ವಿಧವನ್ನು ಮಾಡ್ಬೋದು. ನೋಡಿ, ಇದು ತೆಂಗಿನ ಗರಿಯಿಂದ ಮಾಡಿರುವಂತಹ ಒಂದು ಬುಟ್ಟಿ ಇದು. ಸೊ ತೆಂಗು ಹಸಿರಾಗಿ ಇರುವಂತಹ ಗರಿಗಳನ್ನು ತೆಗೆದುಕೊಂಡು ಮಾಡಿರುವಂತಹ ಬುಟ್ಟಿ ಎಷ್ಟು ಚೆನ್ನಾಗಿದೆ. ಒಣಗಿದ್ರೂ ಕೂಡ ಬಳಸಬಹುದು, ಆದರೆ ತುಂಬ ಚೆನ್ನಾಗಿದೆ, ತುಂಬ ಆಳವಾಗಿಯೂ ಕೂಡ ಇದೆ. ಈ ಇವತ್ತು ವಿಜಯಲಕ್ಷ್ಮಿ ದೇವಿಗೆ ಇದನ್ನು ಅರ್ಪಣೆ ಮಾಡಿದ್ವಿ. ತುಂಬ ಆಳವಾಗಿಯೂ ಕೂಡ ಇರೋದನ್ನು ನೀವು ನೋಡಬಹುದು. ಬಹುಬೀಜ ಫಲ ನೋಡಿ, ಆಳವಾಗಿಯೂ ಇದೆ, ತುಂಬ ನೈಸರ್ಗಿಕವಾಗಿದೆ. ಸೊ ಹೀಗೆ ದೇವತಾ ಪೂಜೆಗಳಲ್ಲಿ ಒಂದು ಶುದ್ಧತೆಯಿಂದ ಮಾಡುವಾಗ ಈ ರೀತಿ ತೆಂಗಿನ ಗರಿಗಳಿಂದ ಮಾಡಿದಂತಹ ಇಂತಹ ಒಂದು ಬುಟ್ಟಿ ನಮ್ಮನ್ನು ಆಕರ್ಷಿಸ್ತು. ಇದನ್ನು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತಹ ಷಣ್ಮುಖ ಗುಣವರ್ಮ ಮತ್ತು ಅವರ ಧರ್ಮಪತ್ನಿ ಗೌತಮಿ ಮತ್ತು ಅವರ ಮಗಳು ಭುವಿಕಾಗಾಗಿ ಅವರ ಒಂದು ಕಾರ್ಯಕ್ರಮದಲ್ಲಿ ನಮಗಿದನ್ನು ಕೊಟ್ಟರು. ಸೊ ಇದು ತುಂಬ ಅತ್ಯಂತ ಚೆನ್ನಾಗಿದೆ, ನಿಮಗೆಲ್ಲ ತೋರಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಪ್ರಯತ್ನವನ್ನು ಮಾಡಿದ್ದೇನೆ. ಶ್ರೀಮತೇ ನಾರಾಯಣಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ.